ನೀನು ಕೇಳುತ್ತಿದ್ದೀಯಾ?
ನೀನು ಕೇಳುತ್ತಿದ್ದೀಯಾ?
ಜಗತ್ತು ನಿನ್ನನ್ನು ಕರೆಯುತ್ತಿದೆ.
ಜಗತ್ತು ನಿನ್ನನ್ನು ಕರೆಯುತ್ತಿದೆ, ಆದರೆ ನಿನ್ನ ಮನಸ್ಸು ಹತ್ತಿರದಲ್ಲಿಯೇ ಇದ್ದರೂ ಅಲೆಮಾರಿ.
ಆದರೆ ನಿನ್ನ ಮನಸ್ಸು ಹತ್ತಿರದಲ್ಲಿಯೇ ಇದ್ದರೂ ಅಲೆಮಾರಿ. ಅದು ಒಮ್ಮೆ ಈ ಯೋಚನೆಗೆ, ಮತ್ತೊಮ್ಮೆ ಆ ಯೋಚನೆಗೆ ಹಾರುತ್ತಿದೆ.
ಅದು ಒಮ್ಮೆ ಈ ಯೋಚನೆಗೆ, ಮತ್ತೊಮ್ಮೆ ಆ ಯೋಚನೆಗೆ ಹಾರುತ್ತಿದೆ.
ದೊಡ್ಡ ಗುರಿಗಳನ್ನು ಹೊಂದಿರುವೆ, ಆದರೆ ಅಲಕ್ಷ್ಯತೆ ನಿನ್ನನ್ನು ಎಡೆಬಿಡದೆ ಎಳೆಯುತ್ತಿದೆ ನಿನ್ನ ದಾರಿಯ ಮೇಲೆ.
ದೊಡ್ಡ ಗುರಿಗಳನ್ನು ಹೊಂದಿರುವೆ, ಆದರೆ ಅಲಕ್ಷ್ಯತೆ ನಿನ್ನನ್ನು ಎಡೆಬಿಡದೆ ಎಳೆಯುತ್ತಿದೆ ನಿನ್ನ ದಾರಿಯ ಮೇಲೆ.
ನೀನು ನೇರವಾಗಿ ನಡೆಯದೇ ಇದ್ದರೆ ಗುರಿ ಹೇಗೆ ತಲುಪಲು ಸಾಧ್ಯ?
ನೀನು ನೇರವಾಗಿ ನಡೆಯದೇ ಇದ್ದರೆ ಗುರಿ ಹೇಗೆ ತಲುಪಲು ಸಾಧ್ಯ?
ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ನಾನು ಒಂದೇ ಪಾಠವನ್ನು ಕಲಿಸಿದೆ: ಜಯವು ಕತ್ತಿಯಲ್ಲೇ ಅಲ್ಲ, ಅದನ್ನು ಹಿಡಿದಿರುವ ಮನಸ್ಸಿನಲ್ಲಿದೆ.
ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನಿಗೆ ನಾನು ಒಂದೇ ಪಾಠವನ್ನು ಕಲಿಸಿದೆ. ಜಯವು ಕತ್ತಿಯಲ್ಲೇ ಅಲ್ಲ, ಅದನ್ನು ಹಿಡಿದಿರುವ ಮನಸ್ಸಿನಲ್ಲಿದೆ.
ಮನಸ್ಸು ಅಸ್ಥಿರವಾದರೆ ಶಕ್ತಿಶಾಲಿಯಾದ ಯೋಧನು ಸೋಲುತ್ತಾನೆ.
ಮನಸ್ಸು ಅಸ್ಥಿರವಾದರೆ ಶಕ್ತಿಶಾಲಿಯಾದ ಯೋಧನು ಸೋಲುತ್ತಾನೆ.
ಆದರೆ ಮನಸ್ಸು ದೃಢವಾದರೆ ಅಸಾಧ್ಯವೂ ಸಾಧ್ಯವಾಗುತ್ತದೆ.
ಆದರೆ ಮನಸ್ಸು ದೃಢವಾದರೆ ಅಸಾಧ್ಯವು ಸಾಧ್ಯವಾಗುತ್ತದೆ.
ಆದರೆ ನಿನ್ನ ಮನಸ್ಸನ್ನು ಹಿಡಿತದಲ್ಲಿ ಹಿಡಿಯುವುದು ಹೇಗೆ?
ಆದರೆ ನಿನ್ನ ಮನಸ್ಸನ್ನು ಹಿಡಿತದಲ್ಲಿ ಹಿಡಿಯುವುದು ಹೇಗೆ?
ಈ ಜಗತ್ತಿನ ದೊಡ್ಡ ಕಳ್ಳನು ಸಮಯವಲ್ಲ, ಅದು ಅಲೆಮಾರಿ ಮನಸ್ಸು.
ಈ ಜಗತ್ತಿನ ದೊಡ್ಡ ಕಳ್ಳನು ಸಮಯವಲ್ಲ, ಅದು ಅಲೆಮಾರಿ ಮನಸ್ಸು.
ತಿನ್ನುವಾಗ ಕೆಲಸದ ಯೋಚನೆ, ಕೆಲಸ ಮಾಡುವಾಗ ವಿಶ್ರಾಂತಿಯ ಯೋಚನೆ, ವಿಶ್ರಾಂತಿಯಲ್ಲಿ ಸಾಧನೆ ಮಾಡಬೇಕಾದ ಯೋಚನೆ.
ತಿನ್ನುವಾಗ ಕೆಲಸದ ಯೋಚನೆ, ಕೆಲಸ ಮಾಡುವಾಗ ವಿಶ್ರಾಂತಿಯ ಯೋಚನೆ, ವಿಶ್ರಾಂತಿಯಲ್ಲಿ ಸಾಧನೆ ಮಾಡಬೇಕಾದ ಯೋಚನೆ.
ಆದರೆ ನೀನು ಈ ಕ್ಷಣದಲ್ಲಿ ಇಲ್ಲ.
ಆದರೆ ನೀನು ಈ ಕ್ಷಣದಲ್ಲಿ ಇಲ್ಲ.
ಅರ್ಜುನನಿಗೂ ಇದೇ ಸಮಾನ ಸಮಸ್ಯೆ.
ಅರ್ಜುನನಿಗೂ ಇದೇ ಸಮಾನ ಸಮಸ್ಯೆ.
ಯುದ್ಧಕ್ಕೆ ಮುನ್ನ ಅವನು ನಾನು ಏನು ಮಾಡಬೇಕು, ನಾನು ಯಾಕೆ ಇದನ್ನು ಮಾಡಬೇಕು ಎಂಬ ಪ್ರಶ್ನೆಗಳ ಭಾರದಿಂದ ಬಿದ್ದರು.
ಯುದ್ಧಕ್ಕೆ ಮುನ್ನ ಅವನು ನಾನು ಏನು ಮಾಡಬೇಕು, ನಾನು ಯಾಕೆ ಇದನ್ನು ಮಾಡಬೇಕು ಎಂಬ ಪ್ರಶ್ನೆಗಳ ಭಾರದಿಂದ ಬಿದ್ದರು.
ಆದರೆ ನಾನು ಅವನಿಗೆ ತಿಳಿಸಿದೆ, ಕರ್ಮದ ಮೇಲೆ ಮಾತ್ರ ಗಮನ ಕೊಡು, ಫಲದ ಬಗ್ಗೆ ಚಿಂತಿಸಬೇಡ.
ಆದರೆ ನಾನು ಅವನಿಗೆ ತಿಳಿಸಿದೆ, ಕರ್ಮದ ಮೇಲೆ ಮಾತ್ರ ಗಮನ ಕೊಡು, ಫಲದ ಬಗ್ಗೆ ಚಿಂತಿಸಬೇಡ.
ಹಣ್ಣನ್ನು ಕಣ್ತುಂಬಿಕೊಂಡರೆ ಮರಕ್ಕೆ ನೀರು ಹಾಯಿಸಲು ಮರೆಯುವೆ.
ಹಣ್ಣನ್ನು ಕಣ್ತುಂಬಿಕೊಂಡರೆ ಮರಕ್ಕೆ ನೀರು ಹಾಯಿಸಲು ಮರೆಯುವೆ.
ಆದ್ದರಿಂದ ನೀನು ನಿಜವಾಗಿಯೂ ಈ ಕ್ಷಣದಲ್ಲಿ ಬದುಕುತ್ತಿದ್ದೀಯಾ ಅಥವಾ ಭ್ರಮೆಗಳಿಗೆ ಬಲಿಯಾಗಿದ್ದೀಯಾ?
ಆದ್ದರಿಂದ ನೀನು ನಿಜವಾಗಿಯೂ ಈ ಕ್ಷಣದಲ್ಲಿ ಬದುಕುತ್ತಿದ್ದೀಯಾ ಅಥವಾ ಭ್ರಮೆಗಳಿಗೆ ಬಲಿಯಾಗಿದ್ದೀಯಾ?